ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಕುಮಾರ್ ಅರಳಕಟ್ಟಿ. ಇಲ್ಲಿ ಸಂಗೊಳ್ಳಿ ಗಾರ್ಡನ್ಗೆ ಬಂದೇವಿ ಇವತ್ತು. ಕೈ ಮುಗಿ ಅಂತಾನೆ ಅಜ್ಜ. ಓ, ಒಳಗೆ ಆರತಿ ಕೊಡ ಅಂತಾರ ನೋಡ್ರಿ. ಅಜ್ಜಗಳು ಮಸ್ತ್ ಅದಾರ. ಗಾರ್ಡನ್ ಏರಿಯಾ, ಕುದುರೆ, ಸಂಗೊಳ್ಳಿ ರಾಯಣ್ಣನ ಕುದುರೆ. ಅಲ್ಲಿ ಮನ್ಯಾಗ ಯಾರ್ಯಾರು ಅದಾರು, ಒಳಗೆ ಹೋಗುನು. ಗೇಟ್ ಹಾಕ್ಯಾರ. ಕುರಿ ಅದಾವ ನೋಡ್ರಿ, ಕುರಿ ಮೇಸ ಅಂತಾರ್ದು, ಕುರಿ ಮೇಸ ಅಂತಾರ ಅಲ್ಲಿ ಒಳಗೆ. ಇಲ್ಲೇ ಒಳಗೆ ಹೋಗುನು. ಒಳಗ ಹೋಗಿ ನೋಡಿ. ರಾಯಣ್ಣನ ಮನಿ ಮಸ್ತ್ ಐತಿ. ಎಂಟ್ರಿ, ಸಭೆ, ಸಭಾಂಗಣ. ಸಭಾಂಗಣ ಹೆಂಗೈತಿ ನೋಡ್ರಿ, ಮಸ್ತ್ ಐತಿ. ಆಗಿಲ್ ಕುಂತಾರ. ಇದ್ರ ರಾಯಣ್ಣ ಯಾರಪ್ಪ? ಅಲ್ಲಿ ನಿಂತ ನೋಡ್ರಿದ್ದು ರಾಯಣ್ಣ.
ಚಿನ್ನಪ್ಪ ಚಿನ್ನ ಬೇಗ ಬೇಗನ.
ಇವ ನೋಡ್ರಿ ರಾಯಣ್ಣ.
ಯಾರು ಇದ್ರ ರಾಯಣ್ಣನ?
ಅಲ್ಲಿ ನಿಂತಾನಲ್ಲ ಅಲ್ಲವ. ಇಲ್ಲಿ ಏನೇನೈತಿ? ಇವತ್ತ ಬಂದೇವಿ, ಮಸ್ತ್ ಐತಿ ಅಪ್ಪ, ಬೀಳ್ತಿದ್ನಿ. ಮಸ್ತ್ ಐತಿ ಒಳಗ. ಇಕ್ಕಟ್ಟಲ್ಲಿ ಹೋಗೋನು. ಇಲ್ಲಿ ಗೇಟ್ ಅದು ಹಾಕ್ಯಾರ, ಮಸ್ತ್ ಐತಿ ನೋಡ್ರಿ ಗಾರ್ಡನ್. ಪಿಪಿ ಊತ ಅಂತ ನೋಡ್ರಿ ಅಲ್ಲಿ ನಿಂತ್ಕೊಂಡ್ ಪಿಪಿ ಸದ್ದು ಸದ್ದು ಮಾಡು ಮೆಟ್ಟಗಟ್ಟಿ ಬಿದ್ದ ಬಿಡ್ತಿದ್ನಿ. ಹೋಗೋಣ್ರಿ ನಾ ಒಳಗ. ನೋಡಿ, ಸಭೆ ಸಭೆ. ಪ್ರೇಕ್ಷಕರು ಅಲ್ಲಿ ಮಟ್ಟ ಹೋಗೋಣ. ಆಯ್ ಆಚೆ ಕಡೆ ಹಂಗೆ ಹೋಗೋಣ, ಒಳಗೆ ಹೋಗೋಣ ಬರ್ರಿ.
ಹಿಡ್ಕೊ ಇಲ್ಲಿ ದಾರ್ತನ್ನ.
ಏ ಬ್ಯಾಡ.
ಮತ್ತೆ ಎದಕ್ಕೆ ನಾನು ರೊಕ್ಕ ಕೊಟ್ಟೆ 100 ರೂಪಾಯಿ?
ಭಾಳ ಓಡಾಡೋದೇನೋ ಅಲ್ಲಿ.
ಎಲ್ಲ ಒಳಗಡೆ ಹೋಗ್ಬೋದನ್ರಿ?
ಏ ಇಲ್ರಿ.
ಇಲ್ರಿ, ನಾ ಹಂಗೆ video ಮಾಡಕ್ಕೆ.
CCTV ಐತೆಲ್ಲ?
ಹಾಂ,
CCTV ಐತಿ, ಹುಷಾರ್ರಿಪ್ಪ.
CCTV.
ಹ್ಞೂ, ಅಂದಿಲ್ಲ ನೋಡ್ರಿ ನಾವು
ಇಲ್ಲಿ ನಮ್ಮ ಅಜ್ಜಾರಿ ಅಜ್ಜ
ಬಾಜು
ಬಂದಿಂದಾರ ಓಡಿ ಅವರು.
ಅಂತ ಬರ್ತಾರ ನಿಮ್ಮ ದೊಡ್ಡಪ್ಪನ.
ದೊಡ್ಡಪ್ಪ ನೋಡ್ರಿ, ಸಭಾಂಗಣ ಒಳಗೆ ಬಂದು ಧೈರ್ಯ ಮಾಡಿ CC camera ಐತಂತ. ಓ ಬ್ಯಾಡ, ಒಳಗೆ ಹೋಗಕ್ಕೆ ಅಲಾವಿಲ್ಲ ಅಂತ. ಬಾ ಹಿಂಗೆ ಹೋಗು ನಿನ್ನೆ ಒಳ್ಳೆ ಇಲ್ಲಿ ಎಂಟ್ರಿ ಐತಿ, ಹಿಂಗೆ ಹೋಗಿ.
ಕಾಳೆ ಐತೆ ನೋಡ.
ಹಾಂ,
ಕಾಳೆ.
ಆಗಲ್ಲಿ ತೋರ್ಸಿನಲ್ರಿ ಕುರಿಗಳ. ಇಲ್ಲಿ ಬಂದಾವ ನೋಡ್ರಿ, ಇಲ್ಲಿ ಅದಾವ ಕುರಿ. ಟೋಟಲ್ ರಿಯಲಿಸ್ಟಿಕ್ ಆಗಿ ಐತಿ ಎಲ್ಲ.